ಇಲ್ಲ ಸಲ್ಲದ ವಿಚಾರಗಳನ್ನು, ಸುಳ್ಳು ವಿಚಾರಗಳನ್ನು ಇಟ್ಕೊಂಡು ಹೋಗಬೇಕು ಅಂತ ಇಲ್ಲ. ಎದೆ ತಟ್ಟಿ ನಾವು ಮಾಡಿದ ಸಾಧನೆಗಳನ್ನು ನಾವು ಇಟ್ಕೊಂಡು ಹೋಗ್ತೇವೆ. ಈ ಬಾರಿ ನಾವು ಇಲ್ಲಿ ಗೆದ್ದೇ ಗೆಲ್ತೇವೆ ಅನ್ನುವಂಥ ಮಾತನ್ನೇ ಹೇಳಿಕೆ.
ಈಗ ಮಂಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂತಹ ಪದ್ಮರಾಜ್ ಅವರಿದ್ದಾರೆ. ಈಗಾಗಲೇ ಅವರು ನಾಮಪತ್ರವನ್ನು ಕೂಡ ಸಲ್ಲಿಕೆ ಮಾಡಿದ್ದಾರೆ. ಅವರ ಫಸ್ಟ್ ರಿಯಾಕ್ಷನ್ ಏನಿದೆ ಅಂತ ಕೇಳುವ.
ಮಂಗಳೂರಿನಂಥ ನಗರದಲ್ಲಿ ನಾವು ಇವತ್ತು ಹುಟ್ಟಿ ಬೆಳಿಬೇಕಂತ ಹೇಳಿದರೆ ನಾವು ಬಹಳಷ್ಟು ಹೆಮ್ಮೆ ಪಡಬೇಕು. ಒಂದು ವೈಶಿಷ್ಟ್ಯವಾದಂಥ ಸಂಸ್ಕೃತಿ ಇರುವಂಥ ಈ ತುಳುನಾಡ ಜಿಲ್ಲೆ, ಇಲ್ಲಿ ಎಲ್ಲ ಜಾತಿ ಧರ್ಮದವರು ಒಬ್ರಿಗೊಬ್ರು ಗೌರವ ಕೊಟ್ಟು ಅತಿ ವಿಶ್ವಾಸದಿಂದ ಬಾಳ್ಕೊಂಡಿದ್ದಂಥ ಒಂದು ಸಾಮರಸ್ಯದ ಗತವೈಭವ ಅಂತ ಇದ್ದಂಥ ಜಿಲ್ಲೆ ಇಲ್ಲಿಯ ಒಂದು ಲೋಕಸಭಾ ಅಭ್ಯರ್ಥಿಯಾಗಿ ಸಿಕ್ಕಿರುವುದು ನನ್ನ ಭಾಗ್ಯ. ಇದನ್ನು ಈ ನಮ್ಮ ತುಳುನಾಡ ಸಂಸ್ಕೃತಿಯನ್ನು ಇದನ್ನು ದೇಶ ವಿದೇಶಗಳಲ್ಲಿ ಇವತ್ತು ಇದನ್ನು ಆಕರ್ಷಿತರಾಗಿದ್ದೇವೆ. ಇನ್ನೂ ಕೂಡ ಆಕರ್ಷಿಸಿ ಆ ಪ್ರವಾಸಿಗರನ್ನು ಈ ಕಡೆ ಎಳೆಯುವಂಥದ್ದು, ಇನ್ವೆಸ್ಟ್ಮೆಂಟ್ಗಳನ್ನು ಇಲ್ಲಿಗೆ ಆಹ್ವಾನಿಸುವಂಥದ್ದು, ಉದ್ದಿಮೆಗಳ ಸ್ಥಾಪನೆಗೆ ಪ್ರಾಮುಖ್ಯತೆ ಕೊಡುವಂಥದ್ದು. ಆ ಮೂಲಕ ನಮ್ಮ ಮಕ್ಕಳು ಯಾರಿದ್ದಾರೆ, ಆ ತಂದೆ ತಾಯಂದಿರು ಕಷ್ಟಪಟ್ಟು ಅವರನ್ನು ವಿದ್ಯಾಭ್ಯಾಸ ಕಲಿಸಿಕೊಟ್ಟಿರ್ತಾರೆ. ಅವರು ಇವತ್ತು ಉದ್ಯೋಗ ಆರಿಸಿಕೊಂಡು ರಾಜ್ಯದ ಪರ ರಾಜ್ಯಗಳಿಗೆ ಅಥವಾ ವಿದೇಶಗಳಿಗೆ ಉದ್ಯೋಗಕ್ಕೆ ಹೋಗುವಂತಾಗುವಂಥದ್ದು, ಅವರ ಹೆತ್ತವರು ಇಲ್ಲಿ ಅನಾಥ ಭಾವನೆಯಲ್ಲಿ ಬದುಕುವಂಥದ್ದು, ತನ್ನ ಕಷ್ಟಗಳಿಗೆ ಆ ಮಕ್ಕಳು ವಿದ್ಯಾವಂತರಾಗಿದ್ದರೂ ಕೂಡ ಅವರ ಸೇವೆ ಬೇಕಾದ ಸಮಯದಲ್ಲಿ ಸಿಗುವುದಿಲ್ಲ. ನಮ್ಮ ಉದ್ದೇಶ ಇಲ್ಲೇ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ ಆ ತಂದೆ ತಾಯಿ ಮಕ್ಕಳು ಅನ್ಯೋನ್ಯವಾಗಿ ಬಾಳುವಂತೆ ಮಾಡೋದೇ ಕಾಂಗ್ರೆಸ್ ಪಕ್ಷದ ಈ ಹಿಂದಿನಿಂದಲೂ ಧ್ಯೇಯ. ಅದರ ಒಟ್ಟಿಗೆ ಕೊಟ್ಟಿರುವಂಥ ಗ್ಯಾರಂಟಿ ಇದಿರ್ಬೋದು. ಇವತ್ತು ಪ್ರತಿಯೊಂದು ಮಹಿಳೆಯ ಮುಖದಲ್ಲಿ ನಾವು ನಗುವನ್ನು ಕಾಣ್ತಾ ಇದ್ದೇವೆ. ಅವರು ಸ್ವಾವಲಂಬಿಗಳಾಗಿ ಬದುಕಲಿಕ್ಕೆ ಈ ಗ್ಯಾರಂಟಿಗಳು ಕಾರಣ ಆಗಿದೆ. ಇದು ಕೂಡ ವಿಶೇಷವಾಗಿ ನಮ್ಮ ಕಾರ್ಯಕರ್ತರು ಇವತ್ತು ಮತದಾರರು ಹೋಗಬೇಕಾದ್ರೆ ಇವರ ಹಾಗೆ ಇಲ್ಲ ಸಲ್ಲದ ವಿಚಾರಗಳನ್ನು, ಸುಳ್ಳು ವಿಚಾರಗಳನ್ನು ಇಟ್ಕೊಂಡು ಹೋಗಬೇಕು ಅಂತ ಇಲ್ಲ. ಎದೆ ತಟ್ಟಿ ನಾವು ಮಾಡಿದ ಸಾಧನೆಗಳನ್ನು ನಾವು ಇಟ್ಕೊಂಡು ಹೋಗ್ತೇವೆ. ಈ ಬಾರಿ ನಾವು ಇಲ್ಲಿ ಗೆದ್ದೇ ಗೆಲ್ತೇವೆ ಅನ್ನುವಂಥ ಮಾತನ್ನೇ ಹೇಳಿಕೆ.
ಬಿಜೆಪಿ ಪರ ಹೆಚ್ಚು ಮತದಾನ ಆಗ್ತಾ ಇರುತ್ತೆ ಪ್ರತಿ ವರ್ಷ, ಅದು ಕೂಡ ಲೋಕಸಭಾ ಚುನಾವಣೆಗೆ ನೋಡಿದ್ರೆ. ಈ ಸರಿ ಏನು ಹೊಸ ಪ್ರಯತ್ನ ಇದೆ ಅಂತ?
91ರ ತನಕ ಕಾಂಗ್ರೆಸ್ ಪರ ಪಕ್ಷದ ತನಕ ಅತಿ ಹೆಚ್ಚು ಮತದಾನ ಆಗ್ತಾ ಇತ್ತಲ್ಲ, ಆಗ ಕಾಂಗ್ರೆಸ್ ಪಕ್ಷ ಯಾಕೆ ಸೋಲ್ತು?
ಎಲ್ಲಿ ಎಡವಿತ್ತು, ಎಲ್ಲಿ ಬಿಜೆಪಿ ಪರವಾಗಿ?
ನೋಡಿ, ಜನರನ್ನು ಯಾಮಾರಿಸಿರುವಂಥದ್ದು. ಆದರೆ ಜನರಿಗೆ ಕೂಡ ಒಂದು ತಾಳ್ಮೆ ಅನ್ನುವಂಥದ್ದು ಇರುತ್ತೆ. ಅವಕಾಶಗಳನ್ನು ಬದಲಾವಣೆ ಬಯಸುವುದು ಸಹಜ. ಬದಲಾವಣೆ ಮಾಡಿ ನೋಡಿದ್ದಾರೆ, ಈಗ ಸುಸ್ತಾಗಿದೆ. ಈಗ ನಮ್ಮ ಕಾರ್ಯಕರ್ತ ನಾವು ನಿರೀಕ್ಷಿಸ್ತಿದ್ದಾರೆ, ಬರಲಿ ನಮ್ಮ ಹತ್ರ ಮಾತಾಡಲಿ, ನಾವು ಕೂಡ ಕಾಂಗ್ರೆಸ್ ಪಕ್ಷದ ಒಟ್ಟಿಗೆ ಬರ್ತೇವೆ ಅನ್ನುವಂಥದ್ದು. ಇಂಥ ವಾತಾವರಣ ಇವತ್ತು ಜಿಲ್ಲೆಯಲ್ಲಿದೆ.
ಓಕೆ, ಈ ಸಾಮರಸ್ಯ ಏನು, ಸಾಮರಸ್ಯಕ್ಕೆ ಎಡೆ ತರುವಂತಹ, ಸಮಸ್ಯೆ ತರುವಂತಹ, ಪ್ರಚೋದನಕಾರಿ ಹೇಳಿಕೆ ನೀಡುವಂತಹ ಜನ ಇಲ್ಲಿ ಸಾಕಷ್ಟು ಜನ ಇದ್ದಾರೆ. ಅವರ ವಿರುದ್ಧ ನೀವು ಎದ್ದು ನಿಲ್ಬೇಕಾಗಿದೆ. ಏನು ಹೇಳ್ತೀರಾ ಇದ್ರ ಬಗ್ಗೆ?
ಖಂಡಿತವಾಗ್ಲು ಪದ್ಮರಾಜ್ ಯಾವತ್ತೂ ಒಬ್ಬ ಸಾಮರಸ್ಯದ ಬಗ್ಗೆ ಒಲವಿರುವಂಥ ಒಂದು ವ್ಯಕ್ತಿ. ನಾನು ಕೂಡ ಹಿಂದೂ ಧರ್ಮದಲ್ಲಿ ಹುಟ್ಟಿದವನಾಗಿ ಇವತ್ತೊಂದು ಕ್ಷೇತ್ರದಲ್ಲಿ 30 ವರ್ಷಗಳಿಂದ ಕೆಲಸ ಮಾಡಿಕೊಂಡು ಬರ್ತಾ ಇದ್ದೇನೆ. 27-28 ವರ್ಷಗಳಿಂದ ಇಲ್ಲಿ ನಾನು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಸ್ಥಾಪಿಸಿದ ಒಂದೇ ಜಾತಿ ಒಂದೇ ಮತ ಒಂದೇ ದೇವರು ಎಂಬ ಸಂದೇಶವನ್ನು ಕೊಟ್ಟಂಥವರು. ಈ ಸಾಮರಸ್ಯಕ್ಕೆ ಅತ್ಯಂತ ಒಂದು ಪ್ರಾಮುಖ್ಯತೆಯನ್ನು ಕೊಟ್ಟಂಥ ಕ್ಷೇತ್ರ ಅವರು ಸ್ಥಾಪಿಸಿದ. ಅಲ್ಲಿ ಒಬ್ಬ ಟ್ರಸ್ಟಿಯಾಗಿ ಈ ಸಾಮರಸ್ಯದ ಬಗ್ಗೆ ಅತ್ಯಂತ ಹೆಚ್ಚಿನ ಒಲವನ್ನಿಟ್ಟಿರೋದು. ಈ ಹಿಂದೆ ಯಾರು ಎಲ್ಲ ಈ ಜನರನ್ನು ಈ ಜಾತಿ ಧರ್ಮದ ವಿಚಾರಗಳನ್ನು ಎತ್ತಿ ಕಟ್ಟಿ ಮನೆಗಳನ್ನು ಹಾಳು ಮಾಡಿದ್ದಾರ, ಅವರಿಗೆ ಆ ಪರಮಾತ್ಮ ಇನ್ನಾದರೂ ಒಳ್ಳೆ ಬುದ್ಧಿಯನ್ನು ಕೊಡಲಿ. ನಾವೆಲ್ಲರೂ ನಮ್ಮ ತುಳುನಾಡಿನ ಸಂಸ್ಕೃತಿಯನ್ನು ಉಳಿಸುವ ಅಂತ ಹೇಳುವಂಥ ಒಂದು ಇದನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಕರಾವಳಿ ಕಾಂಗ್ರೆಸ್ ಹಿಂದುತ್ವದ ಭದ್ರಕೋಟೆಯಾಗಿ ಉಳಿತದೆ. ಹಿಂದುತ್ವದ ಭದ್ರಕೋಟೆ ಅಲ್ಲ, ಕಾಂಗ್ರೆಸ್ ಹಿಂದುತ್ವದ ಭದ್ರಕೋಟೆಯಾಗಿ ಖಂಡಿತವಾಗಿ ಕೂಡ ಉಳಿತದೆ. ಬಹುಶಃ ಕಾಂಗ್ರೆಸ್ ಪಕ್ಷ ಹಿಂದುಳಿದ ವರ್ಗಕ್ಕೆ ಅವಕಾಶ ಕೊಡುವ ಮುಖಾಂತರ ಶೋಷಿತ ವರ್ಗ, ಪರಿಶಿಷ್ಟ ಜಾತಿಯವರ ಜೊತೆ ಇದೆ ಎಂಬ ಉದಾಹರಣೆಯನ್ನು ಪದೇ ಪದೇ ಕೊಡ್ತಾ ಬರ್ತಾ ಇದೆ. 11ನೇ ಬಾರಿ ನಾವು ಹಿಂದುಳಿದ ವರ್ಗದ ನಮ್ಮ ಕಾರ್ಯಕರ್ತರಿಗೆ ಟಿಕೆಟನ್ನು ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದೇವೆ. ಖಂಡಿತವಾಗಿಯೂ ಕೂಡ ಹೇಗೆ ನಾವು ಕಲಿಯುಗದ ನಾರಾಯಣ ಗುರುಗಳೆಂದು ಜನಾರ್ದನ್ ಪೂಜಾರಿಯನ್ನು ಬಿಂಬಿಸ್ತೀವ, ಜನಾರ್ದನ್ ಪೂಜಾರಿ ಅವರ ಪ್ರತಿರೂಪ ಒಂದು ಪದ್ಮರಾಜರನ್ನು ಬಿಂಬಿಸ್ತೀವಿ. ಖಂಡಿತವಾಗಿಯೂ ಕೂಡ ತುಳುನಾಡಿನ ಈ ಅಭ್ಯರ್ಥಿಯನ್ನು, ತುಳುವನನ್ನು, ಈ ಮಂಗಳೂರು ದಸರಾದ ವೈಭವದ ಹಿಂದೆ ತೆರೆಮರೆಯಲ್ಲಿ ಕೆಲಸ ಕಾರ್ಯ ಮಾಡುವಂತಹ ಒಬ್ಬ ವ್ಯಕ್ತಿಯನ್ನು, ಗುರು ಬೆಳದಿಂಗಳ ಎಂಬ ಸಂಸ್ಥೆಯನ್ನು ಮಾಡಿಕೊಂಡು ಆ ಸಂಸ್ಥೆಯ ಮುಖಾಂತರ ಬಹಳಷ್ಟು ಶೋಷಿತ ವರ್ಗದ ಜನರ ಕಣ್ಣೀರು ಒರೆಸುವಂಥ ಕೆಲಸ ಕಾರ್ಯ ಮಾಡುವಂಥ ಒಬ್ಬ ಧೀಮಂತ ನಾಯಕರಾದಂಥ ಪದ್ಮರಾಜ್ ಅವರನ್ನು ಖಂಡಿತವಾಗಿಯೂ ಕೂಡ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಜನಾರ್ದನ್ ಪೂಜಾರಿ ಅವರ ಈ ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರದಲ್ಲಿ ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ ಎಂಬ ಉದ್ದೇಶವನ್ನು, ದೇಹದವನ್ನು ಇಟ್ಕೊಂಡು, ಉದ್ದೇಶವನ್ನು ಇಟ್ಕೊಂಡು ಇಲ್ಲಿಂದ ನಾಮಪತ್ರವನ್ನು ಸಲ್ಲಿಸುವಂಥ ಬೃಹತ್ ಕಾಲ್ನಡಿಗೆ ಜಾಥವನ್ನು ಹಮ್ಮಿಕೊಂಡಿದ್ದೇವೆ. ಖಂಡಿತವಾಗಿಯೂ ಕೂಡ ಮುಂಬರುವ ದಿವಸಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಪದ್ಮರಾಜರವರನ್ನು ಲೋಕಸಭೆಗೆ ಕಳಿಸುವಂಥ ಕೆಲಸ ಕಾರ್ಯವನ್ನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಸ್ವಯಂ ಪ್ರೇರಿತರಾಗಿ ಅವರೇ ಅಭ್ಯರ್ಥಿ ಅಂತಾಗಿ ಘೋಷಿಸಿ ಅವರು ಸ್ವಯಂ ಪ್ರೇರಿತರಾಗಿ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸುವಂಥ ಕೆಲಸ ಕಾರ್ಯವನ್ನು ಮಾಡ್ತಾರೆ.